ನಾನು ಬಹಳ ಸ್ಪಷ್ಟವಾಗಿ ಹೇಳಿದೀನಿ, ಇದು ಸರಿಯಾಗಿ ನೋಟ್ ಮಾಡ್ಕೊಳ್ಳಿ, ಆಮೇಲೆ ಸರಿಯಾಗಿ ದೃಷ್ಟಿಯಲ್ಲಿ ಇಟ್ಕೊಳ್ಳಿ ನೀವು ಕ್ಯಾಮ್ರಾಮನ್. ಏನಂದ್ರೆ ಇದು ಮಾಧ್ಯಮದ ಸೃಷ್ಟಿ. ಯಾಕೆ ಹೇಳ್ತೀನಿ ಕೇಳಿ, I give with reason. ಯಾಕಂದ್ರೆ ನಾನ್ ಹೇಳ್ತಾ ಇರ್ತಕ್ಕಂಥ ರೀಸನಿಂಗ್ ಕೇಳಿ. ಯಾವ್ದಾದ್ರು ಮಿನಿಸ್ಟ್ರು, ಯಾವ್ದಾದ್ರು MLA press conference ಕರೆದು ಇದ್ರ ಬಗ್ಗೆ ಏನಾದ್ರು ಹೇಳಿಕೆ ಕೊಟ್ಟಿದಾರಾ? ಇಲ್ಲ. ನೀವೇನ್ ಮಾಡ್ತಾ ಇದ್ದೀರಿ? ಯಾವ್ದೋ MLA ಯಾವ್ದೋ ಕಾರ್ಯಕ್ರಮ ಹೋಗಿರ್ತಾರೆ, ಯಾವ್ದೋ ಮಂತ್ರಿಗಳು ಎಲ್ಲೋ ಒಂದು ವಿಸಿಟ್ ಹೋಗಿರ್ತಾರೆ, ನೀವು ಹೋಗಿ ಮುಂದೆ ಕ್ಯಾಮ್ರಾ ಹಿಡ್ಬಿಡ್ತೀರಿ. ನಿಮ್ಮಲ್ಲಿ ಅವ್ರು ಹಿಂಗೆ ಹೇಳಿದಾರೆ, ನೀವೇನ್ ಹೇಳ್ತಾ ಇದ್ದೀರಿ? This is only a reaction to your leading questions. Kindly don't do that. ಅದಕ್ಕೆ ಏನಾಗ್ತಾ ಇದೆ ಈಗ? ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, as a AICC president ಅವ್ರು ಏನ್ ಹೇಳಿದ್ದಾರೆ, ನಾವು ಒಕ್ಕಟ್ಟಾಗಿ ಹೋಗ್ಬೇಕು, ಅಲ್ಲಿ ಇಲ್ಲಿ ಇದ್ರ ಬಗ್ಗೆ ಬಹಿರಂಗವಾಗಿ ಹೇಳಿಕೆ ಕೊಡೋದು ಸರಿಯಲ್ಲ ಅಂತ ಅವರು ಹೇಳಿದ್ದಾರೆ. ಅದ್ರ ಪ್ರಕಾರ ಯಾರು ಮಂತ್ರಿಗಳು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಗೊತ್ತಿಲ್ಲ ನೋಡಿ, ನಾನು ಇಷ್ಟೇ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಯಾರಾದ್ರೂ ಮಂತ್ರಿಗಳು ಪ್ರೆಸ್ ಕಾನ್ಫರೆನ್ಸ್ ಕರೆದು ಹೇಳಿದಾರ? ನೀವೇ ರಿಯಲಿ ಕ್ವಶನ್ ಅವ್ರಿಗೆ ಆನ್ಸರ್ ಮಾಡಿಲ್ಲ ಅಂದ್ರೆ ನೀವು ಅವ್ರಿಗೆ ಏನ್ ಹೇಳಿಲ್ಲ ಅವ್ರು? ಅವ್ರು ಏನ್ ಹೇಳಿದ್ದಾರೆ ಇಲ್ಲಿ ಕೇಳಿ ನೋಡಿ. ಯಾಕೆ ಹೇಳಿದ್ದಾರೆ ಅಂತಂದ್ರೆ, ಈಗ ಒಂದು ಮನೆಯಲ್ಲಿ ಮನೆ ಯಜಮಾನ್ರು ಏನ್ ಹೇಳ್ತಾರೆ, ಎಲ್ಲರೂ ಒಟ್ಟಾಗಿ ಹೋಗ್ರಿಯಪ್ಪ ಅಂತ ಹೇಳ್ತಾರೆ. ಯಾವ ದೃಷ್ಟಿಯಿಂದ ಹೇಳ್ತಾರೆ ಅಂತಂದ್ರೆ, ರಾಜ್ಯದ ಅಭಿವೃದ್ಧಿ ಹಿತದೃಷ್ಟಿಯಿಂದ ಹೇಳ್ತಾರೆ. ಅದು ಸಾಮಾನ್ಯವಾಗಿ ಎಲ್ಲರೂ ಇದು ಎಲ್ಲರಿಗೆ ಮೂಲ ಮಂತ್ರ, ಅದೇನೋ ಒಗ್ಗಟ್ಟಿನಲ್ಲೇನೆ ಶಕ್ತಿ ಇರೋದು ಅಂತಕ್ಕಂಥದ್ದು ಅವರು ವಾಡಿಕೆ ಅಂತ ಹೇಳಿದ್ದಾರೆ ಅಷ್ಟೇ. ನೋಡಿ, ನಮ್ಮಲ್ಲಿ ಒಡಕಿನ ಎಲ್ಲಿ ಒಡಕಿದೆ ಹೇಳಿ ನೋಡಿ. ಈಗ ನಿನ್ನೆ DK Shivakumar ಅವರು ಬಜೆಟ್ ಬಗ್ಗೆ ಏನ್ ಹೇಳಿದಾರೆ ನೀವು ನೋಡಿದಿರಿ. ಆಮೇಲೆ ಎಲ್ಲಾ ಮಂತ್ರಿಗಳು ಬಜೆಟ್ ನಲ್ಲಿ ಎಲ್ಲರೂ ತೃಪ್ತಿ ಇದೆ. ಮತ್ತೆ ಎಲ್ಲಿ ಒಡಕಿಂದ ಎಲ್ಲಿದೆ?